ನಮ್ಮ ಹಿರಿಯರು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕರು ಮತ್ತು ನಮ್ಮ ಬಿ ಜೆ ಪಿಯನ್ನು ಕಟ್ಟಿ ಬೆಳೆಸಿದಂಥ ಒಂದು ಕಟ್ಟಾಳು ಅವರ ಒಂದು ಜನ್ಮ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಮೊದಲನೇದಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಮಾಲೂರು ತಾಲೂಕು ನಮ್ಮ ಟಿ ಬಿ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಮತ್ತು ಮಂಜುನಾಥ್ ಗೌಡರ ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲ ಈ ಏನು ಈ ಈ ಕಾರ್ಯಕ್ರಮಗಳು ನಮ್ಮ ಯಡಿಯೂರಪ್ಪನವರ ಒಂದು ಸೇವಾ ಚಟುವಟಿಕೆಗಳನ್ನು ಇವತ್ತಿನಿಂದ ಪ್ರಾರಂಭ ಮಾಡಿದ್ದೀವಿ. ಸುಮಾರು ಒಂದು ವಾರಗಳ ಕಾಲ ಈ ಕಾರ್ಯಕ್ರಮ ಮುಂದುವರಿತದೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಕಾರ್ಯಕರ್ತರು ಎಲ್ಲರೂ ಅವರ ಒಂದು ಸೇವೆಗಳು ಏನೇನು ಅವರು ಮುಂದೆ ಮಾಡಿದರೆ ಅದೆಲ್ಲ ನೆನೆಸ್ಕೊಂಡು ಅವರ ನೆನಪಿನಲ್ಲಿ ಬೇಕಷ್ಟು ಸೇವಾ ಕಾರ್ಯಗಳನ್ನು ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಮತ್ತು ಅದೇ ರೀತಿ ಏನು ಯಡಿಯೂರಪ್ಪನವರ ಸುಮಾರು ಕಾರ್ಯಕ್ರಮಗಳು ನಿಮ್ಗೆ ಗೊತ್ತಿರ್ಬೋದು, ಸಂಧ್ಯಾ ಸಂಧ್ಯಾ ಸುರಕ್ಷೆ ಇರ್ಬೋದು, ಸೈಕಲ್ ವಿತರಣೆ ಇರ್ಬೋದು, ಆಮೇಲೆ ಇದು ಭಾಗ್ಯಲಕ್ಷ್ಮಿ ಬಾಂಡು ತುಂಬ ಫೇಮಸ್ಸು. ಅಂದರೆ ಪಾಪ ಹದಿನೆಂಟು ವರ್ಷ ತುಂಬಿದ ಹೆಣ್ಮಕ್ಳಿಗೆ ಒಂದು ಲಕ್ಷ ರೂಪಾಯಿ ಅನ್ನ ಫ್ರೀಯಾಗಿ ಕೊಡುವಂಥ ಕಾರ್ಯಕ್ರಮಗಳನ್ನು ಮತ್ತು ಈ ಹಾಲು ಉತ್ಪಾದಕರಿಗೆ ಎರಡು ರೂಪಾಯಿ ಸಹಾಯಧನ ಕೊಟ್ಟರು ಮೊಟ್ಟ ಮೊದಲನೇ ಬಾರಿಗೆ. ಅದೇ ರೀತಿ ನಮ್ಮ ರೈತರಿಗೆ ಏನು ಕೇಂದ್ರ ಸರ್ಕಾರ ಆರು ಸಾವಿರ ಕೊಡ್ತಾ ಇದ್ರೆ ನಾಲ್ಕು ಸಾವಿರ ನಾವು ವಿಕಾಸ್ ಸಮ್ಮಾನ ಯೋಜನೆಯಲ್ಲಿ ನಾವು ನಮ್ಮ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಅವತ್ತು ಅಂದಿನ ಸರ್ಕಾರ ಕೊಡ್ತು. ಅದೇ ರೀತಿ ಸುಮಾರು ಕಾರ್ಯಕ್ರಮಗಳು ಇವತ್ತು ಯಡಿಯೂರಪ್ಪನವ್ರು ನೆನೆಸ್ಕೋಬೇಕಾದ್ರೆ ಯಾವ ಸರ್ಕಾರನೂ ಇದುವರೆಗೂ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮಗಳು, ರೈತರಿಗೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ನಿಮಗೆಲ್ಲ ಗೊತ್ತೇ ಇದೆ. ಏನು ಹೇಳೋ ಹಾಗೆ ಹೇಳೋ ಹಾಗಿಲ್ಲ, ನಾವೇನೋ ಅವ್ರ ಬಗ್ಗೆ ಒಂದು ಕಪ್ಪು ಚುಕ್ಕೆ ಇಲ್ಲ. ಆ ನಿಟ್ಟಿನಲ್ಲಿ ಬಡವರಿಗಿರ್ಬೋದು, ಎಲ್ಲ ಮಧ್ಯಮ ವರ್ಗದಿರ್ಬೋದು, ಎಸ್ ಸಿ ಎಸ್ ಟಿಗಳಿಗಿರ್ಬೋದು, ಎಲ್ಲರಿಗೂ ಅಲ್ಪಸಂಖ್ಯಾತರಿಗೂ ಅಲ್ಪಸಂಖ್ಯಾತರಿಗೂ ಸಹಿತ ಅವತ್ತಿನ ದಿನ ಅನುದಾನಗಳು ಕೊಟ್ಟರು. ಆ ನಿಟ್ಟಿನಲ್ಲಿ ನಮ್ಮ ಯಡಿಯೂರಪ್ಪನವರು ತುಂಬ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಜನ ಮೆಚ್ಚಿದ ನಾಯಕರಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಸಂಘಟನೆಯ ಸಲುವಾಗಿ ಮತ್ತು ಸೇವಾ ಕಾರ್ಯಗಳ ಮೂಲಕ ಬಿ ಜೆ ಪಿಯನ್ನು ನಮ್ಮ ತಾಲೂಕಿನಲ್ಲಿ ಬಲಪಡಿಸುವ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಪ್ರವೃತ್ತರಾಗಿದ್ದೀವಿ. ನಮಸ್ಕಾರ.